ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ಸೆಷನಲ್ಲಿ ನಾವು ಮುಂಬರಲಿರುವಂಥ H S T R ಪರೀಕ್ಷೆಗೆ ಎರಡು ಸಾವಿರದ ಹದಿನೈದರ ಸಮಾಜ ವಿಜ್ಞಾನ ಪ್ರಶ್ನೋತ್ತರಗಳ ಸಂಪೂರ್ಣ ವಿಶ್ಲೇಷಣೆಯನ್ನು ನೋಡ್ತಾ ಇದ್ದೀವಿ. ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ, ಈಗ ಎರಡು ಸಾವಿರದ ಹದಿನೈದರ ಪ್ರಶ್ನೆಗಳನ್ನು ನೋಡಬೇಕಾದ್ರೆ ಮೊದಲನೇ ಒಂದು ಪ್ರಶ್ನೆ, ಇನ್ಫೋಸಿಸ್ ತಂತ್ರಜ್ಞಾನ ನಿಯಮಿತ ಪ್ರಾರಂಭಿಸಿದವರಲ್ಲಿ ಇವರಲ್ಲಿ ಒಬ್ಬರು ಕಿರಣ್ ಮಜುಮ್ದಾರ್ ಶಾ, ಏಕ್ತಾ ಕಪೂರ್, ನಾರಾಯಣ್ ಮೂರ್ತಿ, ವರ್ಗೀಸ್ ಕುರಿಯನ್. ಇನ್ಫೋಸಿಸ್ ಕಂಪ್ನಿಯನ್ನು ಪ್ರಾರಂಭ ಮಾಡಿದವರು ಯಾರು ಅಂತಕೊಂಡು ಕೇಳಿದ್ದಾರೆ. ಇದಕ್ಕೆ ಸರಿಯಾದಂಥ ಒಂದು ಉತ್ತರ ನಾರಾಯಣ್ ಮೂರ್ತಿ. ನಾರಾಯಣ್ ಮೂರ್ತಿ ಅವರು ಇನ್ಫೋಸಿಸ್ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು ಹತ್ತೊಂಬತ್ತು ನೂರ ಎಂಬತ್ತೊಂದರ ಜುಲೈ ತಿಂಗಳಲ್ಲಿ. ನಾರಾಯಣ್ ಮೂರ್ತಿ, ನಂದನ್ ನಿಲೇಕಣಿ, ಗೋಪಾಲ್ ಕೃಷ್ಣನ್, ರಾಘವನ್, ಅಶೋಕ್ ಅರೋರಾ ಇವರೆಲ್ಲ ಸೇರಿ ಒಂದು ಮಹಾರಾಷ್ಟ್ರದ ಪುಣೆಯಲ್ಲಿ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. ಈ ಕಂಪ್ನಿ ಸಾಫ್ಟ್ವೇರ್ ಅಭಿವೃದ್ಧಿ, ನಿರ್ವಹಣೆ, ಹಣಕಾಸು, ವಿಮೆ ಮುಂತಾದ ಸೇವೆಗಳನ್ನು ಒದಗಿಸ್ತಿರುವಂಥದ್ದು. ಎನ್ ಆರ್ ನಾರಾಯಣಮೂರ್ತಿ ಅವರು ಈ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಂದರೆ ಸಿ ಇ ಒ ಆಗಿದ್ದರು. ಈಗ ಅವರು ಇಲ್ಲ, ಈಗ ಪ್ರಸ್ತುತ ಸಲೀಲ್ ಪರೀಖ್ ಅವರು ಈ ಸಂಸ್ಥೆಯ ಸಿ ಇ ಒ ಆಗಿದ್ದಾರೆ. ಇವರ ಅಳಿಯ ರಿಷಿ ಸುನಾಕ್ ಇವರು ಪ್ರಸ್ತುತ ಬ್ರಿಟನ್ ದೇಶದ ಪ್ರಧಾನಿಯಾಗಿದ್ದಾರೆ. ಇನ್ನು ನಾರಾಯಣಮೂರ್ತಿ ಅವರ ಹೆಂಡತಿ ಸುಧಾಮೂರ್ತಿ ಭಾರತದಲ್ಲೇ ಪ್ರಖ್ಯಾತ ಲೇಖಕಿಯಾಗಿದ್ದಾರೆ. ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಹಲವಾರು ಪ್ರಸಿದ್ಧ ಕೃತಿಗಳನ್ನ ಬರೆದಿದ್ದಾರೆ. ಇನ್ನು ಎರಡನೇ ಪ್ರಶ್ನೆ, ಮೊನೆಟ್ ಜುನೋ. ಮೊನೆಟ್ ಜುನೋ ಅಂದರೆ ಏನು? ಒಂದು ವಿಧವಾದ ಹೂವು, ಒಂದು ವಿಧವಾದ ಹಣ್ಣು, ರೋಮನ್ನರ ದೇವತೆ, ಭಾರತೀಯ ರೂಪಾಯಿ. ಮೊನೆಟ್ ಜುನೋ ಅನ್ನುವಂಥದ್ದು ಏನು ಅಂತಕೊಂಡು ಪ್ರಶ್ನೆ ಕೇಳಿದರೆ ಇದಕ್ಕೆ ಸರಿಯಾದಂಥ ಒಂದು ಉತ್ತರ ರೋಮನ್ನರ ದೇವತೆ. ಚಿತ್ರ ನೋಡ್ಬೋದು ನೀವು, ಇದು ರೋಮನ್ನರ ದೇವತೆ ಮೊನೆಟ್ ಜುನೋ ಅನ್ನುವಂಥದ್ದು. ಹಣಕ್ಕೆ ಸಮಾನಾರ್ಥಕವಾಗಿ ಬಳಸಲಾಗ್ತಿರುವಂಥ ಇಂಗ್ಲೀಷ್ನ ಮನಿ ಅನ್ನುವಂಥ ಒಂದು ಪದವು ರೋಮನ್ ಭಾಷೆಯ ಮೊನೆಟ್ ಜುನೋ ಅನ್ನುವಂಥ ಪ ಪದದಿಂದ ಬಂದಿರುವಂಥದ್ದು. ಮೊನೆಟ್ ಜುನೋ ಅನ್ನುವಂಥದ್ದು ರೋಮನ್ನರ ಪ್ರಸಿದ್ಧ ದೇವತೆ ಆಗಿರುವಂಥದ್ದು. ಅವರು ಈ ಬ ಈ ದೇವತೆಯನ್ನು ಪೂಜಿಸುವಂಥದ್ದು. ರೋಮನ್ ಸಾಮ್ರಾಜ್ಯದ ರಿಪಬ್ಲಿಕ್ ಹಣವನ್ನು ಈ ದೇವಾಲಯದ ಪಕ್ಕದಲ್ಲೇ ಟಂಕಿಸಲಾಗುತ್ತಿತ್ತು. ಅಂದ್ರೆ ಈ ದೇವಾಲಯದ ಪಕ್ಕದಲ್ಲೇ ಹಣವನ್ನು ತಯಾರು ಮಾಡ್ತಿದ್ರು. ಹಣ ಅನ್ನುವಂಥದ್ದು ಒಂದು ಅದ್ಭುತ ಸಂಶೋಧನೆ. ಸರಕು ಸೇವೆಗಳನ್ನ ಪಡೀಲಿಕ್ಕೆ, ಮೌಲ್ಯ ನಿರ್ಣಯ ಮಾಡಲಿಕ್ಕೆ, ಸಂಪತ್ತನ್ನು ಸಂಗ್ರಹಿಸಲಿಕ್ಕೆ ಮತ್ತು ವ್ಯಾಪಾರ ಮಾಡಲಿಕ್ಕೆ ನಮಗೆ ಹಣ ಅತ್ಯಂತ ಅವಶ್ಯಕ ಅಂತಕೊಂಡು ಹೇಳ್ತೀವಿ. ನೆಕ್ಸ್ಟ್ ಪೆಡಗೋಜಿ ಕ್ವಶನು, ಸಮೂಹ ಚಿಂತನೆ ಮತ್ತು ಸಾಮೂಹಿಕ ನಿರ್ಧಾರವು ಈ ಕೆಳಗಿನ ಒಂದು ಬೋಧನಾ ವಿಧಾನದ ಅನುಕೂಲ ಆಗಿದೆ. ಸಮೂಹ ಚಿಂತನೆ, ಸಾಮೂಹಿಕ ನಿರ್ಧಾರ ಅಂದರೆ ಭಾಳಷ್ಟು ಜನರು ಕೂಡಿ ನಿರ್ಧಾರ ತೆಗೆದುಕೊಳ್ಳುವಂಥದ್ದು ಯಾವ ವಿಧಾನ?
ಚರ್ಚಾ ವಿಧಾನ, ಮೂಲಾಧಾರ ಪದ್ಧತಿ, ಉಪನ್ಯಾಸ ಪದ್ಧತಿ ಮತ್ತು ಸಮೀಕ್ಷಣಾ ವಿಧಾನ. ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸಾಮೂಹಿಕ ನಿರ್ಧಾರ ಮತ್ತು ಸಮೂಹ ಚಿಂತನೆ. ಇದಕ್ಕೆ ಸರಿಯಾದಂಥ ಒಂದು ಉತ್ತರ ಒಂದು ಚರ್ಚಾ ವಿಧಾನ. ನೋಡಿ, ಸಮಾಜ ವಿಜ್ಞಾನ ಬೋಧನಾ ವಿಧಾನಗಳಲ್ಲಿ ಒಂದಾದಂಥ ಚರ್ಚಾ ವಿಧಾನದಲ್ಲಿ ಭಾಗವಹಿಸಿರುವಂಥ ಎಲ್ಲ ಸದಸ್ಯರು ಕೂಡ ಒಂದು ಸಾಮೂಹಿಕ ನಿರ್ಧಾರವನ್ನು ಕೈಗೊಂಡು ಅದರ ಪರವಾಗಿ ಮಾತನಾಡ್ತಾರೆ. ಇಲ್ಲಿ ಶಿಕ್ಷಕರು ಪರವಾಗಿ ಮತ್ತು ವಿರೋಧವಾಗಿ ಮಾತನಾಡುವಂಥವ್ರು ಒಂದು ಗುಂಪನ್ನು ಮಾಡಿರ್ತಾರೆ. ಇಲ್ಲಿ ಯಾರೇ ಮಾತನಾಡುವ ಮುಂಚೆ, ಎದ್ದು ನಿಂತು ಮಾತನಾಡುವಂಥ ಮುಂಚೆ ತಮ್ಮ ಒಂದು ಗುಂಪಿನಲ್ಲಿ ಚರ್ಚಿಸಿ ಅನಂತರ ಮಾತನಾಡುವಂಥ ಕಾಣ್ತೀವಿ. ಅದಕ್ಕಾಗಿ ಚರ್ಚಾ ವಿಧಾನದ ಪ್ರಮುಖ ವಿಷಯ ಸಾಮೂಹಿಕ ನಿರ್ಧಾರ ಮತ್ತು ಸಮೂಹ ಚಿಂತನೆ. ಮುಂದಿನ ಒಂದು ಪ್ರಶ್ನೆ, ಪಣಂಬೂರ್, ಮಲ್ಪೆ, ಕಾರವಾರ, ಮರವಂತೆ ಇವುಗಳು ಏನು? ವಾಣಿಜ್ಯ ಬೆಳೆಗಳು, ನಾರು ಬೆಳೆಗಳು, ಬೀಚ್ಗಳು, ಶ್ರೇಣಿಗಳು. ನೋಡಿ, ಇವೆಲ್ಲ ಏನು ಅಂತಕೊಂಡು ಪ್ರಶ್ನೆ ಕೇಳಿದರೆ ಪಣಂಬೂರ್, ಮಲ್ಪೆ, ಕಾರವಾರ, ಮರವಂತೆ. ಇದಕ್ಕೆ ಸರಿಯಾದಂಥ ಒಂದು ಉತ್ತರ ಬೀಚ್ಗಳು. ಪಣಂಬೂರ್, ಮಲ್ಪೆ, ಮರವಂತೆ ಇವೆಲ್ಲ. ಇಲ್ಲಿ ಚಿತ್ರದಲ್ಲಿ ನೀವು ನೋಡ್ತಾ ಇರುವಂಥದ್ದು ಇದು ಗೋಕರ್ಣದಲ್ಲಿರುವಂಥ ಪ್ರಸಿದ್ಧ ಓಂ ಬೀಚ್. ನೋಡಿ, ಕರ್ನಾಟಕ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದದ ಒಂದು ಕರಾವಳಿ ತೀರವನ್ನು ಹೊಂದಿರುವಂಥದ್ದನ್ನ ಕಾಣ್ತೀವಿ. ಕರಾವಳಿಯ ಅರಬ್ಬಿ ಸಮುದ್ರ ಮತ್ತು ಮಲೆನಾಡುಗಳ ಮಧ್ಯೆ ವಿಸ್ತರಿಸಿರುವಂಥದ್ದನ್ನು ಕಾಣ್ತೀವಿ. ದಕ್ಷಿಣದಲ್ಲಿ ಮಂಗಳೂರಿನಿಂದ ಉತ್ತರದಲ್ಲಿ ಕಾರವಾರವರೆಗೂ ಸಹಿತ ಒಂದು ಕರಾವಳಿ ಹಬ್ಬಿರುವಂಥದ್ದು. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಜಿಲ್ಲೆಗಳು ಕರಾವಳಿ ಜಿಲ್ಲೆಗಳು ಆಗಿವೆ. ಉಡುಪಿ ಜಿಲ್ಲೆಯಲ್ಲಿ ಮಲ್ಪೆ, ಪಡುಬಿದ್ರಿ, ಕಾಪು, ಮರವಂತೆ, ಉದ್ಯಾವರ ಇವು ಪ್ರಸಿದ್ಧ ಬೀಚ್ಗಳಾಗಿದ್ರೆ, ಉತ್ತರ ಕನ್ನಡದಲ್ಲಿ ಕಾಸರಗೋಡಿನ ಗೋಕರ್ಣದ ಓಂ ಬೀಚ್, ಮುರುಡೇಶ್ವರದ ಕೊಡ್ಲೆ, ಅಪ್ಸರಗೊಂಡ, ದೇವಬಾಗ್ ಇವೆಲ್ಲ. ಇನ್ನು ದಕ್ಷಿಣ ಕನ್ನಡದಲ್ಲಿ ಉಳ್ಳಾಲ, ತಣ್ಣೀರ್ಬಾವಿ, ಪಣಂಬೂರ್, ಸುರತ್ಕಲ್ ಇವೆಲ್ಲ ಪ್ರಸಿದ್ಧವಾದಂಥ ಬೀಚ್ಗಳು. ಒಟ್ಟು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ಗಳಷ್ಟು ಉದ್ದವಾದಂಥ ಕರಾವಳಿ ತೀರ ನಮ್ಮ ಕರ್ನಾಟಕಕ್ಕೆ ಸಿಕ್ಕಿರುವಂಥದ್ದು. ಭಾರತದಲ್ಲಿ ಒಟ್ಟು ಹನ್ನೆರಡು ಬೀಚ್ಗಳು ಬ್ಲೂ ಫ್ಲಾಗ್ ಮಾನ್ಯತೆಯನ್ನು ಪಡೆದಿವೆ. ಇನ್ನು ಮುಂದಿನ ಪ್ರಶ್ನೆ, ಸಮಾಜಶಾಸ್ತ್ರದ ಪಿತಾಮಹ ಅಂತ ಯಾರನ್ನು ನಾವು ಕರಿತೀವಿ? ಆಪ್ಷನ್ಸ್ ನೋಡ್ರಿ: Karl Marx, Max Weber, Auguste Comte, Herbert Spencer. ನೋಡಿ, ಸಮಾಜಶಾಸ್ತ್ರ ಪಿತಾಮಹ ಅಂತಕೊಂಡು ನಾವು ಯಾರನ್ನು ಕರಿತೀವಿ? ಯಾಕಂದ್ರೆ ಎಕ್ಸಾಮಲ್ಲಿ ಎಲ್ಲ ಪಿತಾಮಹಗಳನ್ನು ಕೇಳ್ತಿರ್ತಾರೆ. ಇಲ್ಲಿ ಇತಿಹಾಸ ಪಿತಾಮಹ ಕೇಳ್ಬೋದು, ಇತಿಹಾಸ ಪಿತಾಮಹನ ಕೇಳ್ಬೋದು, ಇತಿಹಾಸ ಹೆರೋಡೋಟಸ್. ಅದೇ ರೀತಿ ಅರ್ಥಶಾಸ್ತ್ರ ಆ್ಯಡಮ್ ಸ್ಮಿತ್ತು, ರಾಜ್ಯಶಾಸ್ತ್ರ ಅರಿಸ್ಟಾಟಲ್ಲು, ಭೂಗೋಳಶಾಸ್ತ್ರ ಎರಟಾಸ್ತನಿಸು. ಇಲ್ಲಿ ಸಮಾಜಶಾಸ್ತ್ರದ ಪಿತಾಮಹಕ್ಕೆ ಇರುವಂಥದ್ದು ಸಮಾಜಶಾಸ್ತ್ರ ಪಿತಾಮಹ ಅದು ಆಗಸ್ಟ್ ಕಾಮ್ಟೆ. ಆಗಸ್ಟ್ ಕಾಮ್ಟೆ ಒಂದು ಸಮಾಜಶಾಸ್ತ್ರಕ್ಕೆ ತಮ್ಮದೇ ಆದಂಥ ಕೊಡುಗೆ ನೀಡಿರುವಂಥದ್ದು. ಸಮಾಜಶಾಸ್ತ್ರ ಎಂಬ ಪದ ಇಂಗ್ಲೀಷ್ನಲ್ಲಿ ಸೋಷಿಯಾಲಜಿ ಅನ್ನುವಂಥ ಒಂದು ಪದದಿಂದ ಬಂದಿರುವಂಥದ್ದು. ಸೋಷಿಯಾಲಜಿ ನಾವು ಕನ್ನಡದಲ್ಲಿ ಸಮಾಜಶಾಸ್ತ್ರ ಅಂತ ಕರಿತೀವಿ. ಲ್ಯಾಟಿನ್ ಭಾಷೆಯ ಸೋಷಿಯಸ್ ಹಾಗೂ ಗ್ರೀಕ್ ಭಾಷೆಯ ಲಾಗೋಸ್ ಅನ್ನುವಂಥ ಒಂದು ಶಬ್ದಗಳಿಂದ ಇದು ಬಂದಿರುವಂಥದ್ದು. ಇನ್ನು ಸೋಷಿಯಸ್ ಅಂದರೆ ಜೊತೆಗಾರ, ಲಾಗೋಸ್ ಅಂದರೆ ವಿಜ್ಞಾನ. ಆಗಸ್ಟ್ ಕಾಮ್ಟೆ ಹತ್ತೊಂಬತ್ತನೇ ಶತಮಾನದ ಫ್ರಾನ್ಸ್ ತತ್ವಜ್ಞಾನಿ. ಸಮಾಜವನ್ನು ಅಧ್ಯಯನ ಮಾಡುವ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಸಮಾಜಶಾಸ್ತ್ರ ಅಂತಕೊಂಡು ಕರೆದರು. ಇವರನ್ನು ಸಮಾಜಶಾಸ್ತ್ರ ಪಿತಾಮಹ ಅಂತಕೊಂಡು ಕರಿತೀವಿ. ಮಾನವ ಸಮಾಜವನ್ನು ವೈಜ್ಞಾನಿಕವಾಗಿ ಹಾಗೂ ಸಮಗ್ರ ರೀತಿಯಲ್ಲಿ ಅಧ್ಯಯನ ಮಾಡಲು ಹೊಸ ವಿಜ್ಞಾನವೊಂದರ ಅವಶ್ಯಕತೆ ಅನ್ನುವಂಥದ್ದನ್ನು ವಾದಿಸಿ ಸಮಾಜಶಾಸ್ತ್ರವನ್ನು ಇವರು ಒಂದು ಜಾರಿಗೆ ತಂದರು. ನೆಕ್ಸ್ಟ್ ಕ್ವಶನು, ಪ್ರತಿ ವರ್ಷ ಪ್ರತಿ ವರ್ಷ ಕಾರ್ಗಿಲ್ ವಿಜಯೋತ್ಸವ ಆಚರಿಸುವಂಥ ದಿನ ಯಾವುದು? ಪ್ರತಿ ವರ್ಷ ಆಚರಿಸ್ತೀವಿ. ಫೆಬ್ರವರಿ ಇಪ್ಪತ್ತಾರು, ಮಾರ್ಚ್ ಇಪ್ಪತ್ತಾರು, ಏಪ್ರಿಲ್ ಹದಿನಾರು, ಜುಲೈ ಇಪ್ಪತ್ತಾರು. ನೋಡಿ, ಯಾವಾಗ ನಾವು ಕಾರ್ಗಿಲ್ ವಿಜಯೋತ್ಸವ ಆಚರಿಸ್ತೀವಿ? ಭಾರತ ಮತ್ತು ಪಾಕಿಸ್ತಾನಗಳ ಮಧ್ಯೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ನಡೆದಿರುವಂಥ ಒಂದು ಕಾರ್ಗಿಲ್ ಯುದ್ಧದಲ್ಲಿ ಭಾರತ ಜಯಗಳಿಸಿರುವಂಥ ಕಾಣ್ತೀವಿ. ಅದರ ಸ್ಮರಣಾರ್ಥ ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಿಸ್ತೀವಿ. ಅದು ಯಾವಾಗ ಆಚರಿಸ್ತೀವಿ ಅಂತ ಕ್ವಶನ್ ಇರುವಂಥದ್ದು. ಇದಕ್ಕೆ ಕರೆಕ್ಟ್ ಆನ್ಸರು ಜುಲೈ ಇಪ್ಪತ್ತಾರು. ಪ್ರತಿ ವರ್ಷ ಜುಲೈ ಇಪ್ಪತ್ತಾರು ಕಾರ್ಗಿಲ್ ವಿಜಯ ದಿನ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಕಾಶ್ಮೀರ್ ಸಮಸ್ಯೆಯನ್ನು ಪರಸ್ಪರ ಶಾಂತಿಯುತವಾಗಿ ಪರಿಹರಿಸಲು ಭಾರತ ಮತ್ತು ಪಾಕಿಸ್ತಾನ್ ಲಾಹೋರ್ ಒಪ್ಪಂದಕ್ಕೆ ಸಹಿಯನ್ನು ಹಾಕಿದ್ವು. ಈ ಒಪ್ಪಂದದ ಒಂದು ಬೆನ್ನಲ್ಲೇ ಪಾಕಿಸ್ತಾನ್ ಸೇನಾಪಡೆ ಆಪರೇಷನ್ ಬದರ್ ಅನ್ನುವಂಥ ಕಾರ್ಯಾಚರಣೆ ಮೂಲಕ ತನ್ನ ಸೈನಿಕರನ್ನು ಭಾರತದ ಗಡಿ ಒಳಗೆ ನುಗ್ಗಿಸಿತ್ತು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಮೇ ಮೂರರಿಂದ ಕಾರ್ಗಿಲ್ ಪರ್ವತವನ್ನು ಪಾಕಿಸ್ತಾನ್ ಆಕ್ರಮಿತ ಮೂಲಕ ಯುದ್ಧ ಆರಂಭ ಆಯಿತು. ಮೇ ಮೂರರಂದು ಅಟ್ಯಾಕ್ ಮಾಡಿದವರು ಭಾರತದ ಗಡಿ ಒಳಗಡೆ. ಭಾರತ ಈ ಯುದ್ಧದಲ್ಲಿ ಆಪರೇಷನ್ ವಿಜಯ್ ಅನ್ನುವಂಥ ಕಾರ್ಯಾಚರಣೆ ಮೂಲಕ ಜುಲೈ ಇಪ್ಪತ್ತಾರರಂದು ಪಾಕಿಸ್ತಾನವನ್ನು ಹೀನಾಯವಾಗಿ ಸೋಲಿಸ್ತೈತಿ. ಇದರ ಒಂದು ಸವಿ ನೆನಪಿಗಾಗಿ ನಾವು ಪ್ರತಿ ವರ್ಷ ಜುಲೈ ಇಪ್ಪತ್ತಾರನ ಕಾರ್ಗಿಲ್ ವಿಜಯ ದಿನ ಅನ್ನುವಂಥ ಒಂದು ಹೆಸರಿಂದ ನಾವು ಕರಿತೀವಿ. ಯಾಕಂದರೆ ಸಾಕಷ್ಟು ಒಂದು ವೀರ ಯೋಧರಿಗೆ ಒಂದು ಶತಕೋಟಿ ಸೆಲ್ಯೂಟನ್ನು ಹೊಡೆಯುವಂಥ ದಿನ ಅದು ಕಾರ್ಗಿಲ್ ವಿಜಯ ದಿನ. ಆ ದಿನ ಒಂದು ಅತ್ಯಂತ ಸ್ಮರಣೀಯವಾದಂಥ ದಿನ, ಅದನ್ನು ಪ್ರತಿ ವರ್ಷ ಆಚರಣೆ ಮಾಡುವಂಥದ್ದು. ನೆಕ್ಸ್ಟ್ ಕ್ವಶನ್ನು, ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಗೆ ಬಂದಂಥ ಒಂದು ವರ್ಷ ಯಾವುದು ಅಂತ ಕೇಳಿದ್ದಾರೆ. ವರದಕ್ಷಿಣೆ ನಿಷೇಧ ಕಾಯ್ದೆ Nineteen fifty one, nineteen sixty one, nineteen eighty eight, nineteen sixty eight. ನೋಡಿ, ವರದಕ್ಷಿಣೆ ನಿಷೇಧ ಕಾಯ್ದೆ ಭಾರತದಲ್ಲಿ ಜಾರಿಗೆ ಬಂದಂಥ ವರ್ಷ. ಉತ್ತರ ಹತ್ತೊಂಬತ್ತು ನೂರ ಅರವತ್ತೊಂದು. ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಜಾರಿಗೆ ಬಂತು. ವರದಕ್ಷಿಣೆ ಅನ್ನುವಂಥದ್ದು ಒಂದು ಭಾರತದಲ್ಲಿ ಒಂದು ಸಾಮಾಜಿಕ ಪಿಡುಗಾಗಿತ್ತು. ಯಾಕಂದ್ರೆ ಎಷ್ಟೋ ಜನ ಹೆಣ್ಣು ಮಕ್ಕಳನ್ನು, ಕನ್ಯರನ್ನು ಮದುವೆ ಮಾಡಿಕೊಳ್ಳಿಕ್ಕೆ ತಂದೆ ತಾಯಂದರು ಸಾಕಷ್ಟು ಸಾಲವನ್ನು ಮಾಡ್ತಾಯಿದ್ರು. ಅದನ್ನು ಮನಗಂಡಂಥ ಒಂದು ಭಾರತ ಸರ್ಕಾರ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಈ ಕಾಯ್ದೆಯನ್ನು ಜಾರಿಗೆ ತೊಗೊಂಡ್ಬರುತ್ತೆ. ಈ ಕಾಯ್ದೆಯ ಪ್ರಕಾರ ವರದಕ್ಷಿಣೆ ನೀಡುವುದು ಮತ್ತು ತೆಗೆದುಕೊಳ್ಳುವುದು ಸಹಿತ ಒಂದು ಅಪರಾಧ ತಿಳ್ಕೊಂಡು ಕರಿತೀವಿ. ಈ ಕಾನೂನನ್ನು ಉಲ್ಲಂಘಿಸುವಂಥ ಯಾರಿಗಾದರೂ ಸಹಿತ ಐದು ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು ಹದಿನೈದು ಸಾವಿರ ರೂಪಾಯಿ ದಂಡ ಅಥವಾ ಎರಡನ್ನೂ ಸಹಿತ ವಿಧಿಸ್ಬೋದು. ಇಲ್ಲಿ ಕೆಲವೊಂದಿಷ್ಟು sections, I P C section three nought four part B ವರದಕ್ಷಿಣೆ ಸಾವಿಗೆ ಸಂಬಂಧಪಟ್ಟಿದ್ರೆ, I P section four ninety eight B ವರದಕ್ಷಿಣೆಗೆ ಒತ್ತಾಯಿಸಿ ಹಿಂಸೆಯನ್ನು ನೀಡುವಂಥದ್ದನ್ನ ಅಪರಾಧ ಹತ್ತಿಕೊಂಡು ನಾವು ಕರಿತೀವಿ. ಒಟ್ಟಾರೆ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಈ ಕಾಯ್ದೆ ಜಾರಿಗೆ ಬಂದಿರುವಂಥದ್ದು. ಇನ್ನು ಸಹಾಯಕ ಸೈನ್ಯ ಪದ್ಧತಿಯನ್ನು ಮೊದಲು ಅನುಸರಿಸಿದಂಥವರು ಯಾರು? ಮೈಸೂರಿನ ರಾಜ, ಹೈದರಾಬಾದ್ ನಿಜಾಮ, ಪೂನಾದ ಪೇಶ್ವೆಗಳು, ತಿರುವಾಂಕೂರಿನ ರಾಜ. ನೋಡಿ, ಮೊದಲ ಬಾರಿ ಸಹಾಯಕ ಸೈನ್ಯ, ಯಾಕಂದ್ರೆ ಭಾರತವನ್ನು ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳಿಕ್ಕೆ ಬ್ರಿಟಿಷರು ಹಲವಾರು ಪದ್ಧತಿಯನ್ನು ಜಾರಿ ತಂದಿದ್ದರು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಡಾಲ್ ಹೌಸಿ ಜಾರಿ ತಂದಿದ್ರು. ಸಹಾಯಕ ಸೈನ್ಯ ಪದ್ಧತಿ ಲಾರ್ಡ್ ವೆಲೆಸ್ಲಿ ಜಾರಿ ತಂದಿರುವಂಥದ್ದು. ಈ ಪದ್ಧತಿಯನ್ನು ಮೊದಲು ಒಪ್ಪಿಕೊಂಡಂಥವ್ರು ಭಾರತದಲ್ಲಿ ಯಾರು ಅಂದರೆ ಅದು ಹೈದರಾಬಾದ್ ನಿಜಾಮ. ಉತ್ತರ ಹೈದರಾಬಾದ್ ನಿಜಾಮ. ನೋಡಿ, ಭಾರತೀಯ ರಾಜ್ಯಗಳನ್ನು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ನಿಯಂತ್ರಣಕ್ಕೆ ಒಳಪಡಿಸುವಂಥ ಒಂದು ಸಲುವಾಗಿ British governor general Lord Wellesley ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಯಲ್ಲಿ ತಂದಿದ್ದ. ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ವಿಸ್ತರಣೆ ಈ ನೀತಿಯ ಮುಖ್ಯ ಉದ್ದೇಶ ಆಗಿತ್ತು. ಇದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಭಾರತೀಯ ರಾಜ್ಯಗಳ ನಡುವಿನ ಒಂದು ಸೈನಿಕ ಒಪ್ಪಂದ ಆಗಿತ್ತು. ಇದರ ಉದ್ದೇಶ ಅಂದರೆ ಬ್ರಿಟಿಷ್ ಸೈನ್ಯವನ್ನು ತಮ್ಮ ಪ್ರಾಂತ್ಯ ಅಥವಾ ರಾಜ್ಯದಲ್ಲಿ ಇಟ್ಟುಕೊಂಡು ಅದರ ಎಲ್ಲ ವೆಚ್ಚವನ್ನು ಭರಿಸುವಂಥದ್ದು ಆ ರಾಜ್ಯಕ್ಕೆ ಅಥವಾ ಪ್ರಾಂತ್ಯಕ್ಕೆ ಸಂಬಂಧಪಟ್ಟಿತ್ತು. ಆ ಒಂದು ಒಪ್ಪಂದ ಇದು ಆಗಿತ್ತು. ಹೈದರಾಬಾದ್ ನಿಜಾಮ ಈ ಒಂದು ಸಹಾಯಕ ಸೈನ್ಯ ಪದ್ಧತಿಯ ಒಪ್ಪಂದಕ್ಕೆ ಸಹಿ ಹಾಕಿದ್ದ ಮೊದಲ ಬಾರಿಗೆ. ಹೈದರಾಬಾದ್ ನಿಜಾಮ ಯಾರು ಅಂದರೆ ಅದು ಆಸಿಫ್ ಜಾ ಟು. ಹೈದರಾಬಾದ್ ಸಂಸ್ಥಾನ ದೇಶೀಯ ಸಂಸ್ಥಾನದಲ್ಲಿ ಅತ್ಯಂತ ದೊಡ್ಡ ಸಂಸ್ಥಾನ ಆಗಿತ್ತು. ಇವಿಷ್ಟು ಒಂದು ಎರಡು ಸಾವಿರದ ಹದಿನೈದರ ಕೆಲವೊಂದಿಷ್ಟು ವಿವರಣಾತ್ಮಕ ಉತ್ತರಗಳು. ಈಗಾಗಲೇ ನಮ್ಮ ವಿದ್ಯಾಶಾರದೆ ಕೋಚಿಂಗ್ ಸೆಂಟರ್ ವತಿಯಿಂದ ಮುಂಬರಲಿರುವಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು T E T, H S T R, G P S T R ನೇಮಕಾತಿ ನಡೆಯುತ್ತೆ, ಅದಕ್ಕೆ ಸಂಬಂಧಿಸಿದಂತೆ ಒಂದು ವಿಶೇಷ ಆನ್ಲೈನ್ ಬ್ಯಾಚ್ ಕೋರ್ಸನ್ನು ಆರಂಭಿಸಿದ್ದೀವಿ. ಪ್ರತಿದಿನ ಲೈವ್ ತರಗತಿಗಳಿರುತ್ತೆ ರಾತ್ರಿ ಎಂಟರಿಂದ ಒಂಬತ್ತು ಮೂವತ್ತರವರೆಗೆ. ಅಧ್ಯಾಯವಾರು ಆನ್ಲೈನ್ ಟೆಸ್ಟ್ಗಳು, ಪಿ ಡಿ ಎಫ್ ನೋಟ್ಸ್ಗಳು, ಪರೀಕ್ಷಾ ಸಂಬಂಧಿ ಮಾಹಿತಿಯನ್ನು ಕೊಡ್ತೀವಿ. ಮತ್ತು ನೀವು ಲೈವ್ ಕ್ಲಾಸ್ ಜಾಯಿನ್ ಆಗದಿದ್ದರೆ ರೆಕಾರ್ಡಿಂಗ್ ತರಗತಿಗಳು ಟೀಚ್ಮೆಂಟ್ ಆ್ಯಪಲ್ಲಿ ಲಭ್ಯ ಇರುತ್ತೆ. ಇದರ ಒಂದು ಫೀಸ್ ಬಂದುಬಿಟ್ಟು ಹದಿನೈದು ನೂರು ರೂಪಾಯಿಗಳು ನಾಲ್ಕು ತಿಂಗಳ ಒಂದು ಅವಧಿಗೆ. ಪ್ರತಿದಿನ ರಾತ್ರಿ ಎಂಟರಿಂದ ಒಂಬತ್ತು ಮೂವತ್ತರವರೆಗೂ ಸಹಿತ ಆನ್ಲೈನ್ ತರಗತಿಗಳಿರುತ್ತೆ. ಏನೆಲ್ಲ ಬೋಧಿಸ್ತೀವಿ ನೋಡ್ಬೋದು ನೀಲೇ ನೋಡಿ. ಸಾಮಾನ್ಯ ಜ್ಞಾನ, ಇದು H S T R G P S T R use ಆಗುವಂಥದ್ದು, ಮೆಂಟಲ್ ಎಬಿಲಿಟಿ, ಇಂಗ್ಲೀಷ್ ಪೆಡಗೋಜಿ, ಶೈಕ್ಷಣಿಕ ಮನೋವಿಜ್ಞಾನ, ಸಮಾಜ ವಿಜ್ಞಾನ ಮತ್ತು ಪೆಡಗೋಜಿ, ಪರಿಸರ ಅಧ್ಯಯನ, ವಿಜ್ಞಾನ ಗಣಿತ, ಕನ್ನಡ ಬೋಧನಾಶಾಸ್ತ್ರ ಇವೆಲ್ಲ ಇರುತ್ತೆ. ಮತ್ತು ಹಿಂದಿ ಸಹಿತ ಹೇಳ್ತೀವಿ. ಈಗ ಹೊಸ ಬ್ಯಾಚ್ ಕೋರ್ಸ್ ಆರಂಭ ಆಗಿರುವಂಥದ್ದು, ಈಗ ನೀವು ಜಾಯಿನ್ ಆಗ್ಬೋದು. ಈ ಒಂದು ಬ್ಯಾಚ್ ಕೋರ್ಸ್ಗೆ ನೀವೇನಾದರೂ ಜಾಯಿನ್ ಆಗಬೇಕು ಅಂತಂದರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. Nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಅಮೌಂಟ್ ಪೇ ಮಾಡಿದರೆ ನೀವು ಈ ಒಂದು ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗ್ಬೋದು. ನೋಡಿ, ಈಗಾಗಲೇ ಒಂದು ಪ್ರಾರಂಭ ಆಗಿರುವಂಥ ಕೆಲವೊಂದಿಷ್ಟು ತರಗತಿಗಳು, ಇಂಗ್ಲೀಷ್ ಬೋಧನಾಶಾಸ್ತ್ರದ್ದು, ಇದು ಕನ್ನಡ ಭಾಷಾ ಬೋಧನಾಶಾಸ್ತ್ರದ್ದು, ಈ ಎಲ್ಲ ತರಗತಿಗಳು ಕೆಲವೊಂದಿಷ್ಟು ಮುಗಿದಿರುವಂಥದ್ದು. ನಿಮಗೆ ರೆಕಾರ್ಡಿಂಗ್ ತರಗತಿಗಳು ಸಿಗುತ್ತೆ. ಮತ್ತು ಡಿ ಎಸ್ ಆರ್ ಟಿ ಪಠ್ಯಕ್ರಮದ ಆರರಿಂದ ಹತ್ತನೇ ತರಗತಿ ಎಲ್ಲ ಒಂದು ಪಠ್ಯಪುಸ್ತಕವನ್ನು ಮುಗಿಸ್ಕೊಡ್ತೀವಿ. ಇದು ಏಳನೇ ತರಗತಿದ್ದು. ಆಮೇಲೆ ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆದು ಹತ್ತನೇ ತರಗತಿ ಮತ್ತು ಒಂಬತ್ತನೇ ತರಗತಿಯ ಡಿ ಎಸ್ ಆರ್ ಟಿ ಪಠ್ಯಪುಸ್ತಕಗಳ ಒಂದು ವಿವರಣೆ ಇವೆಲ್ಲ ಇರುತ್ತೆ. ನೀವು ಈಗಾಗಲೇ ನೂರ ಐವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಜಾಯಿನ್ ಆಗಿರುವಂಥದ್ದು. ನೀವು ಸಹಿತ ಈ ಒಂದು ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆದರೆ ನಾಲ್ಕು ತಿಂಗಳವರೆಗೂ ಒಂದು ಆನ್ಲೈನ್ ತರಗತಿಗಳನ್ನ ಕೇಳ್ಬೋದು. Nine three eight zero eight five double zero seven six ಈ ನಂಬರ್ಗೆ ಒಂದು ಕಾಂಟ್ಯಾಕ್ಟ್ ಮಾಡಿ ಒಂದು ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ.